ಮಾಡದೆ ಹೋದ್ರೆ, ಕನ್ನಡ ಉಳಿಸುವಂತ ಕೆಲಸ ನಾವೆಲ್ಲರೂ ಕೂಡಿ ಮಾಡದೆ ಹೋದ್ರೆ, ಮುಂದೆ ಬರುವಂತ ದಿನದಲ್ಲಿ ಕನ್ನಡ ಬಾವುಟ ಅಂದ್ರೆ ಏನು ಅಂತ ಕೇಳೋ ಪರಿಸ್ಥಿತಿ ನಿರ್ಮಾಣ ಆಗ್ತದ. ದಯವಿಟ್ಟು ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೇನೆ, ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆ ಕಲಿಸ್ರಿ, ಕನ್ನಡ ಭಾಷೆಯನ್ನು ಉಳಿಸುವಂತ ಕೆಲಸ ಮಾಡಿಸ್ರಿ. ಈ ಕೆಲಸ ಕಾರ್ಯಗಳು ಮಾಡಿದಾಗ ಮುಂದಿನ ಕನ್ನಡ ನಾಡು ನುಡಿ ಬೆಳೆಸುವಂತ ಕೆಲಸ ಆಗ್ತದ. ನಾ ಸರ್ಕಾರಕ್ಕೆ ಇನ್ನೊಮ್ಮೆ ಮನವಿ ಮಾಡ್ಕೋತೇನೆ, ಹೆಚ್ಚಿನ ಒತ್ತು ಕೊಟ್ಟು ಬೇರೆ ಭಾಷೆದಲ್ಲಿ ಇರುವಂತ, ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ಇರುವಂತ ಬೋರ್ಡ್ಗಳ ಕಿತ್ತು ಹಾಕಬೇಕು. ಈ ಬಂಡವಾಳಶಾಹಿಗಳ ಕಾರ್ಖಾನೆಗಳನ್ನ ಮುಚ್ಚುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಕನ್ನಡ ಯಾವ ಕಾರ್ಖಾನೆಗಳ ಮೇಲೆ ಇರುದಿಲ್ವೋ ಅಂತವನ್ನ ಕೂಡಲೇ ಸರ್ಕಾರ ಬ್ಯಾನ್ ಮಾಡಬೇಕು ಕಂಪನಿಗಳಂತ ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಸ್ನೇಹಿತರೆ, ಬೇರೆ ಬೇರೆ ರಾಜ್ಯದಿಂದ ಬಂದಂತ ಜನ ನಮ್ಮ ಕನ್ನಡ ಭಾಷೆಯನ್ನ ಮಾತಾಡ್ತಾ ಇಲ್ಲ. ಅವ್ರದೇ ಆದಂತ ಗುಂಪು ಕಟ್ಟಿಕೊಂಡು ತಮ್ಮದೇ ಆದಂತ ಭಾಷೆಯಲ್ಲಿ ಮಾತಾಡ್ತಾ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲರಿಗೂ ಕನ್ನಡ ಪರ ಸಂಘಟನೆ ಇರ್ಬೋದು, ಆಟೋ ಸಂಘಟನೆ ಇರ್ಬೋದು, ಕೂಲಿ ಕೆಲಸ ಸಂಘಟನೆ ಇರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆ ಇರ್ಬೋದು, ಎಲ್ಲ ಕನ್ನಡಿಗರೇ. ಯಾರು ಕನ್ನಡ ಮಾತಾಡೋದಿಲ್ವೋ ಅಂತವ್ರಿಗೆ ನೀವು ವ್ಯಾಪಾರ ವಹಿವಾಟು ಬಂದ್ ಮಾಡಿಬಿಡ್ರಿ. ಕನ್ನಡ ಮಾತಾಡೋ ಜೊತೆ ಮಾತ್ರ ನೀವು ವ್ಯಾಪಾರ ಮಾಡಬೇಕು ಅಂತ ಮಾಧ್ಯಮಿಕ ನಾ ಎಲ್ಲ ಕೂತಂತ ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯರಿಗೆ ಮತ್ತು ನನ್ನ ಎಲ್ಲ ಅಕ್ಕ ತಂಗಿಯರಿಗೆ ವಿನಂತಿ ಮಾಡ್ತಾ, ಈ ವೇದಿಕೆ ಮೇಲೆ ಕೂಡ ಒಬ್ಬ ಆಟೋ ರಿಕ್ಷಾ ಚಾಲಕನ ಮಾತಾಡಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಎಲ್ಲರಿಗೂ ನಾನು ಇನ್ನೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡದ ಮೇಲೆ ಇದ್ದಂಥ ಗೌರವ, ಅಭಿಮಾನ, ವಿಶ್ವಾಸ, ಪ್ರೀತಿ ಶೇಖರಯ್ಯ ಮಠಪತಿಯವರನ್ನು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಶೇಖರಯ್ಯ ಮಠಪತಿಯವರನ್ನು ಅತಿ ಉನ್ನತ ಮಟ್ಟಕ್ಕೆ ತಗೊಂಡೋಗಿದೆ. ಅವ್ರಿಗೂ ಕೂಡ ಯುವ ಕರ್ನಾಟಕ ವೇದಿಕೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ವಿಶೇಷ ಉಪನ್ಯಾಸಕರಾದ ಶ್ರೀ ಮಲ್ಲಿಕಾರ್ಜುನ್ ಯಲ್ಲಪ್ಪ ಹುಬ್ಬಳ್ಳಿ, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹಬ್ಸೂರು ಮತ್ತು ರಾಜ್ಯ ಪುರಸ್ಕೃತರು, ಇವರು ಕೂಡ ಈ ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಮಾತನ್ನು ಮಾತಾಡಬೇಕು.